ಸಂಘ ನಮ್ದು ಹಳೆ ಬಿಲ್ಡಿಂಗ್ ಇತ್ತು, ಒಂದು ಹೊಸ ಸಂಘ ಮಾಡಿದ್ದೀವಿ. ಒಂದು ಒಳ್ಳೆ ಬಿಲ್ಡಿಂಗ್ ಮಾಡಿ ಈಗ ಇವತ್ತು ಶಾಸಕರು ಹಾಗೂ ನಮ್ಮ ಜನಪ್ರಿಯ ಶಾಸಕರಾದ ಶ್ರೀನಿವಾಸಣ್ಣವರು, ಆಮೇಲೆ ಮಿನಿಸ್ಟರ್ ರಾಜಣ್ಣವರು, ನಮ್ಮ ಎಸ್ ಎಲ್ ಡಿ ಬಿ ಅಧ್ಯಕ್ಷರು ಹಾಗೂ ಎಮ್ ಎಲ್ ಎರಾದ ಷಡಾಕ್ಷರಿ ಸಾಹೇಬರು, ಆಮೇಲೆ ಎಂ ಪಿ ಸಾಹೇಬರಾದ ನಮ್ಮ ಸುಧಾಕರ್ ಸಾಹೇಬರು, ಮಾಜಿ ಎಮ್ ಎಲ್ ಎರು ಇ ಕೆ ಕೃಷ್ಣಪ್ಪಣ್ಣವರು ಎಲ್ಲರೂ ಬಂದು ನಮಗೆಲ್ಲರೂ ಸಾಥ್ ಕೊಟ್ಟಿದ್ದಾರೆ. ಇವತ್ತು ಇವತ್ತೊಂದು ಉದ್ಘಾಟನೆ, ಒಂದು ಸಹಕಾರ ಸಂಘ ಮಾಡಿ ಇವತ್ತು ಉದ್ಘಾಟನೆ ಮಾಡಿ ರೈತರಿಗೊಂದು ಒಂದು ಒಳ್ಳೆ ಅನುಕೂಲ ಆಗಂಗೆ ಮುಂದಿನ ದಿನಗಳಲ್ಲಿ ಸಂಘ ನಡ್ಕೊಂಡು ಹೋಗಲಿ ಅಂತ ಆಶಿಸಿ ನಾನಿದು ಸರ್ ರೈತರಿಗೆ ಅರ್ಪಿಸ್ಬೇಕು ನಾವೆಲ್ಲ, ಯಾಕಂದರೆ ರೈತರ ಕಟ್ಟಡ ಇದು, ರೈತರಿಗೆ ಅರ್ಪಿಸ್ಬೇಕು. ನಾನು ರೈತರಿಗೆ ಅರ್ಪಿಸೋಕೆ ಇಷ್ಟಪಡ್ತೀನಿ ಸರ್. ತುಂಬ ಒಳ್ಳೇದು ಅನ್ನಿಸ್ತದೆ, ತುಂಬ ಚ ಸಂತೋಷ ಆಯಿತು. ಇವತ್ತೆಲ್ಲ ಸಚಿವರು ಬಂದಾರೆ, ಎಮ್ ಎಲ್ ಎ ಬಂದಾರೆ, ನಮಗೆ ಎಲ್ಲ ರೈತರುಗಳು, ರೈತ ಬಾಂಧವಗಳು ಎಲ್ಲ ಬಂದಾರೆ. ಹಂಗಾಗಿ ಇವತ್ತು ನನಗೆ ತುಂಬ ಸಂತೋಷ ಆಗಿದೆ. ಇವತ್ತು ಮುಂದಿನ ದಿನಗಳಲ್ಲಿ ನಮ್ಮ ಬಾಡಿನೂ ಸೇರಿ ಎಲ್ಲರೂ ಸೇರಿ ನಾವೊಂದು ಒಳ್ಳೆ ನಿರ್ಧಾರ ತೊಗೊಂಡು ಒಂದು ಒಳ್ಳೆ ಬಿಲ್ಡಿಂಗ್ ಮಾಡಿದ್ದೀವಿ. ಹಂಗಾಗಿ ಇವತ್ತು ಸಂತೋಷ ಸಂತೋಷ ಆಗಿದೆ ಸರ್. ಅಭಿವೃದ್ಧಿಗೆ ಆಲ್ರೆಡಿ ಈಗ ನಾನು ನಲವತ್ತೊಂಬ ಮೂವತ್ತೊಂಬತ್ತು ಲಕ್ಷ ಈ ಸತಿ ನಾವು ಆಧಿಕ್ಯದಲ್ಲಿದ್ದೀವಿ. ಇನ್ನು ಮುಂದೆ ಇನ್ನೂ ಒಳ್ಳೆ ಲಾಭ ಗಳಿಸಿ ನಾವು ಮುಂದೆ ಇನ್ನೂ ಅಭಿವೃದ್ಧಿ ಯತ್ನ ಬೇಕು, ಕೊಂಡೊಯ್ಕೊಳ್ಬೇಕು ಅಂತ ಆಸೆ ಪಡ್ತಾರೆ. ಸರ್, ಯೋಜನೆಗಳು ನಮ್ಮಲ್ಲಿ ಆಲ್ರೆಡಿ ಸರ್ಕಾರದ ಯೋಜನೆ, ನಾವೇನು ಯೋಜನೆ ಮಾಡೋಕ್ಕೆ ಬರೋಲ್ಲ. ಯಾಕಂದರೆ ಸರ್ಕಾರ ನಮ್ಗೆ ಏನು ಡೈರೆಕ್ಷನ್ ಕೊಡ್ತದೆ ಅದರಂತೆ ಮಾಡಬೇಕಾಗುತ್ತೆ. ಇನ್ನು ಮುಂದೆ ಸರ್ಕಾರ ಏನು ಕೊಡ್ತದೋ ಅದು ತಂದು ರೈತರಿಗೆ ತಲುಪಿಸಿ ಲೋನು ಸರಿಯಾದ ರೀತಿಯಲ್ಲಿ ಕಟ್ಕೊಂಡು ಹೋಗೋ ಥರ ನಾವು ರೈತರುಗಳಿಗೆ ರಿಕ್ವೆಸ್ಟ್ ಮಾಡ್ತೀವಿ. Thank you.